ಯಲಹಂಕ ವಿಧಾನಸಭಾ ಕ್ಷೇತ್ರದ ಹಿರಿಯ ಮುಖಂಡರು, ದೊಡ್ಡಬಳ್ಳಾಪುರ ನಗರ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದ ಶ್ರೀ ದಿಬ್ಬೂರು ಜಯಣ್ಣರವರು ಮತ್ತು ಅವರ ಸಹೋದರರಾದ ಶ್ರೀ ವಿಜಯಣ್ಣರವರ ಹುಟ್ಟುಹಬ್ಬಕ್ಕೆ ಯಲಹಂಕ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್.ಆರ್. ವಿಶ್ವನಾಥ್ ರವರು, ಸಿಂಗನಾಯಕನಹಳ್ಳಿ ರೈತ ಸೇವಾ ಸಹಕಾರ ಸಂಘದ ಅಧ್ಯಕ್ಷರಾದ ಸನ್ಮಾನ್ಯ ಡಾಕ್ಟರ್ ವಾಣಿಶ್ರೀ ವಿಶ್ವನಾಥ್ ರವರು, ನಿರ್ದೇಶಕರಾದ ಸನ್ಮಾನ್ಯ ಶ್ರೀ ಅಲೋಕ್ ವಿಶ್ವನಾಥ್ ರವರು ಮೈಸೂರು ಪೇಟ ತೊಡಿಸಿ ಸನ್ಮಾನಿಸಿ ಜನ್ಮದಿನದ ಶುಭ ಹಾರೈಸಿದರು. ಬಿಜೆಪಿ ಹಿರಿಯ ಮುಖಂಡರಾದ ಎಸ್ಎನ್ ರಾಜಣ್ಣ, ಶ್ರೀ ಡಿಜಿ ಅಪ್ಪಯ್ಯಣ್ಣ, ಶ್ರೀ ಕಡತನಮಲೆ ಸತೀಶ್, ಶ್ರೀ ಟಿ ಮುನಿರೆಡ್ಡಿ, ಶ್ರೀ ಎಂಜಿ ರಾಮಮೂರ್ತಿ, ಶ್ರೀ ಅದ್ದೆ ವಿಶ್ವನಾಥಪುರ ಮಂಜುನಾಥ ರೆಡ್ಡಿ, ಶ್ರೀ ಎಸ್ಜಿ ಪ್ರಶಾಂತ್ ರೆಡ್ಡಿ, ಶ್ರೀ ಎಸ್ಜಿ ನರಸಿಂಹಮೂರ್ತಿ, ಎಸ್ಟಿಡಿ ಮೂರ್ತಿ, ಶ್ರೀ ಇಟ್ಗಲ್ಪುರ ಮೋಹನ್, ಯಲಹಂಕ ಶ್ರೀ ಎಂ ಮುನಿರಾಜು, ಆವಲಹಳ್ಳಿ ಶ್ರೀ ಜಿಸಿ ಮಂಜುನಾಥ್, ಶ್ರೀ ಬಾಬು ರೆಡ್ಡಿ, ಶ್ರೀ ಕೆಆರ್ ತಿಮ್ಮೇಗೌಡ, ಶ್ರೀ ಮುನಿದಾಸಪ್ಪ, ಶ್ರೀ ಅರ್ಕೆರೆ ವಸಂತ್, ಸಾದೇನಹಳ್ಳಿ ಶ್ರೀ ಪ್ರಕಾಶ್ ಗೌಡ ಸೇರಿದಂತೆ ಬಿಜೆಪಿ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು, ಮಹಿಳೆಯರು, ಕುಟುಂಬ ವರ್ಗದವರು ಪಾಲ್ಗೊಂಡು ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಿದರು. ಬಂದಿರೋ ಎಲ್ಲ ಮುಖಂಡರುಗಳಿಗೆ, ಕಾರ್ಯಕರ್ತರಿಗೆ ಉಪಹಾರದ ವ್ಯವಸ್ಥೆ ಮಾಡಲಾಗಿತ್ತು. ಸನ್ಮಾನ್ಯ ಶ್ರೀ ದಿಬ್ಬೂರು ಜಯಣ್ಣರವರು ಮಾತನಾಡಿ, ನನ್ನ ಮತ್ತು ಸಹೋದರನ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು ಎಂದು ತಿಳಿಸಿದರು.
ಹುಟ್ಟುಹಬ್ಬದ ಶುಭಾಶಯಗಳು.
बोलो भारत माता की जय। ಭಾರತೀಯ ಜನತಾ ಪಾರ್ಟಿಗೆ ಜೈ। ದಿಬ್ಬೂರು ಜಯಣ್ಣ ಅವರಿಗೆ ಜೈ। ಎಸ್.ಆರ್. ವಿಶ್ವನಾಥ್ ಅವರಿಗೆ ಜೈ। ವಾಣಿಶ್ರೀ ವಿಶ್ವನಾಥ್ ಅವರಿಗೆ ಜೈ। ಅಲೋಕ್ ವಿಶ್ವನಾಥ್ ಅವರಿಗೆ ಜೈ। ದಿಬ್ಬೂರು ವಿಜಯಣ್ಣ ಅವರಿಗೆ ಜೈ।
ಜಯಣ್ಣವ್ರಿಗೆ ಹುಟ್ಟುಹಬ್ಬದ, ಜಯ ವಿಜಯ ಅವರಿಗೆ ಹುಟ್ಟುಹಬ್ಬದ ಕೊಡುಗೆಯಾಗಿ ದಿಬ್ಬೂರಿಂದ ಕೊಲ್ಲರಾಯನಹಳ್ಳಿಗೆ ಮಂಗಳವಾರ ರೋಡು ಅಗಲ ಮಾಡುವಂಥದ್ದು ಕಾಮಗಾರಿ ಹಾಕಿದ್ದೀವಿ ನಾವು. ಹೊಸ ಜವಾಬ್ದಾರಿ ನಿಂದು, ರೋಡ್ ಮಾಡೋ ಜವಾಬ್ದಾರಿ ನಾವು. ಅಗಲ ಬಿಟ್ಕೊಡ್ಬೇಕು.
ಯಲಹಂಕ ವಿಧಾನಸಭಾ ಕ್ಷೇತ್ರದ ಭಾರತೀಯ ಜನತಾ ಪಾರ್ಟಿಯ ಅಜಾತ ಶತ್ರು ಅಂತಲೇ ಹೇಳ್ಬೋದು. ನಮ್ಮ ದೊಡ್ಡಬಳ್ಳಾಪುರ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರು ದಿಬ್ಬೂರು ಜಯಣ್ಣವರು ಮತ್ತು ವಿಜಯಣ್ಣವ್ರದ್ದು ಇವತ್ತು ಬರ್ತ್ಡೇ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಯಲಹಂಕ ಕ್ಷೇತ್ರದ ಜನಪ್ರಿಯ ಶಾಸಕರು ವಿಶ್ವನಾಥ್ ಸಾರು ಮತ್ತು ಅವರ ಕುಟುಂಬ ಸಮೇತವಾಗಿ ಬಂದು ಅವರಿಗೆ ಆಶೀರ್ವಾದ ಮಾಡಿದ್ದಾರೆ. ನಾವು ಸುಮಾರು ಇವತ್ತು ಸಾವಿರಾರು ಜನ ಕಾರ್ಯಕರ್ತರು ಅವರೊಂದು ಬರ್ತ್ಡೇನಲ್ಲಿ ಪಾಲ್ಗೊಂಡಿದ್ವಿ. ಅವರಿಗೆ ದೇವರು ದೀರ್ಘವಾದಂಥ ಆರೋಗ್ಯ, ಆಯುಷ್ಯ ಕೊಡಲಿ. ಮುಂದಿನ ದಿನಗಳಲ್ಲಿ ರಾಜಕೀಯದಲ್ಲಿ ಉನ್ನತ ಮಟ್ಟಕ್ಕೆ ಬೆಳೆದು ನಮ್ಮಂಥ ಸಾವಿರಾರು ಜನ ಕಾರ್ಯಕರ್ತರಿಗೆ ಅವರು ಒಂದು ಮಾರ್ಗದರ್ಶಿಗಳಾಗಲಿ ಅಂತ ನಾವು ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವರಿಗೆ ಒಂದು ಆಶಿಸ್ತಾ ಇದ್ದೀವಿ.
ನನ್ನ ತಮ್ಮ ರಾಷ್ಟ್ರೀಯ ಕಿಸಾನ್ ಸಂಘಟನೆಯ ರಾಷ್ಟ್ರೀಯ ಅಧ್ಯಕ್ಷರು. ನಾನು ಬೆಂಗಳೂರು ಡೈರಿ ಅಧ್ಯಕ್ಷನಾಗಿ, ದೊಡ್ಡಬಳ್ಳಾಪುರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಿ, ತಾಲೂಕು ಪಂಚಾಯತಿ ಸದಸ್ಯನಾಗಿ, ಯಲಹಂಕ ಬಿಜೆಪಿಯ ಕ್ಷೇತ್ರದ ಅಧ್ಯಕ್ಷನಾಗಿ, ನಂದಿನಿ ಕ್ಷೀರ ಸೌಹಾರ್ದ ಕ್ರೆಡಿಟ್ ಕೋಆಪರೇಟಿವ್ ಲಿಮಿಟೆಡ್ ಬ್ಯಾಂಕ್ನ ಹಾಲಿ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಜನಗಳ ಸೇವೆಯನ್ನು ಅಲ್ಪ ಸ್ವಲ್ಪವಾಗಿ ಕೈಲಾದಷ್ಟು ಮಟ್ಟಿಗೆ ನಾನು ಕೆಲಸವನ್ನು ಮಾಡ್ತಾಯಿದ್ದೀನಿ. ಇವತ್ತು ನನ್ನ ಹಿತೈಷಿಗಳು, ನನ್ನ ಸ್ನೇಹಿತರು, ಬಂಧುಗಳು ಬಂದು ಶುಭವನ್ನು ಕೋರಿದ್ದಾರೆ. ಕ್ಷೇತ್ರದ ಅಭಿವೃದ್ಧಿ ಅಧಿಕಾರರು, ರಾಜಕೀಯ ಗುರುಗಳು, ಕ್ಷೇತ್ರದ ಶಾಸಕರಾದಂಥ ವಿಶ್ವನಾಥ್ ಅವರು, ನಿಕಟಪೂರ್ವ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು, ಹಾಲಿ ಸಿಂಗನಾಯಕನಹಳ್ಳಿ ರೈತರ ಸೇವಾ ಸಹಕಾರ ಸಂಘದ ಅಧ್ಯಕ್ಷರಾದಂಥ ವಾಣಿಶ್ರೀ ವಿಶ್ವನಾಥ್ ಅವರು, ಪೂಜ್ಯ ನಮ್ಮ ಅತ್ತಿಗೆಯವರು, ಹಾಗೆ ಯುವ ನಾಯಕರಾದಂಥ ಅಲೋಕ್ ಅವರು ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ನಮಗೆ ವಿಶ್ವನಾಥ್ ಅವರು, ವಾಣಿಶ್ರೀ ಅವರು ಆಶೀರ್ವಾದ ಮಾಡಿದ್ದಾರೆ. ಅಲೋಕ್ ಅವರು ಬಂದು ವಿಶ್ ಮಾಡಿದ್ದಾರೆ. ಅವರಿಗೆ ನಾನು ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಶ್ರೀಮಂತಿಕೆ ಕೂಡಿರುವಂಥ ಜಯಣ್ಣ ಅಲ್ಲ, ಬಡವರ ದನಿಯಾಗಿ ಬಡವರಿಗೋಸ್ಕರ ಹೃದಯವಂತಿಕೆ ಇರೋವನು ಜಯಣ್ಣ ಅಂತ. ಹಾಗಾಗಿ ಜನ ನನ್ನ ಮೇಲೆ ಪ್ರೀತಿ ವಿಶ್ವಾಸವನ್ನು ಇಟ್ಕೊಂಡಿದ್ದಾರೆ. ನನಗೆ ಹಣ ಮುಖ್ಯ ಅಲ್ಲ, ಜನ ಮುಖ್ಯ. ನಾನು ಅವತ್ತಿಂದನೂ ತಾಲೂಕು ಪಂಚಾಯತಿ ಮೆಂಬರ್ ಆದಾಗಿಂದ ಜನಗಳ ಜೊತೆನೇ ಬೆರೆತು ಬಿಟ್ಟಿದ್ದೀನಿ. ಅವರ ಸಂಬಂಧಗಳ ಜೊತೆ, ಅವ್ರ ಫ್ಯಾಮಿಲಿ ಜೊತೆ ಅಟ್ಯಾಚ್ಮೆಂಟ್ ನನಗೆ ಸ್ನೇಹಿತರದ್ದು ತುಂಬ ಇದೆ. ಹಾಗೆ ಭಾರತೀಯ ಜನತಾ ಪಾರ್ಟಿ ಯಲಹಂಕದಲ್ಲಿ ಭದ್ರವಾಗಿ ನೆಲೆ ಊರಬೇಕು, ಇಲ್ಲಿ ಭಾರತೀಯ ಜನತಾ ಪಾರ್ಟಿ ಯಾರಿಲ್ಲ ಅಂದ್ರೂ ಇಲ್ಲಿ ಪಾರ್ಟಿ ಬೆಳಿಬೇಕು ಅನ್ನೋ ದೃಷ್ಟಿ ನಂದು. ಹಾಗಾಗಿ ಕೆಲವರು ನಮ್ಮನ್ನು ದೂಷಣೆ ಮಾಡ್ತಾರೆ, ಕೆಲವರು ಹೊಗಳುತ್ತಾರೆ, ಕೆಲವರು ತೆಗಳ್ತಾರೆ. ಆದ್ರೂ ಎಲ್ಲರನ್ನೂ ಜೊತೆಗೆ ಹಾಕೊಂಡು ಪಾರ್ಟಿ ಇಲ್ಲಿ ಬೆಳಿಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ನಾನು ಹೋಗ್ತಾ ಇದ್ದೀನಿ. ಹಾಗಾಗಿ ಇನ್ನೂ ಒಂದು ಸಾರಿ ಎಲ್ಲ ನನ್ನ ಬಂಧುಗಳಿಗೆ, ಸ್ನೇಹಿತರಿಗೆ, ಹಿತೈಷಿಗಳಿಗೆ, ಭಾರತೀಯ ಜನತಾ ಪಾರ್ಟಿಯ ಮುಖಂಡರಿಗೆ, ಕಾರ್ಯಕರ್ತರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಒಳ್ಳೆಯದಾಗಲಿ, ಶುಭವಾಗಲಿ.